ಉಕ್ಕಿನ ನಗರಿ ಎಂದೇ ಪ್ರಸಿದ್ಧವಾದ bhadravathiಯ Bhadra ಜಲಾಶಯದಲ್ಲಿ ಒಳಹರಿವು ತುಸು ತಗ್ಗಿದೆ. ಕಳೆದ ಒಂದು ವಾರಗಳ ಹಿಂದೆ ಮಳೆ ಜಾಸ್ತಿಯಾಗಿದ್ದು ಜಲಾಶಯದಲ್ಲೂ ಸಹ ಒಳಹರಿವು ಹೆಚ್ಚಾಗಿತ್ತು. ಮೂರ್ನಾಲ್ಕು ದಿನಗಳಿಂದ ಮತ್ತೆ ಮಳೆ ಇಳಿಕೆಯಾಗಿದ್ದು ಡ್ಯಾಂನಲ್ಲಿಯೂ ಒಳಹರಿವು ಸ್ವಲ್ಪ ಕಡಿಮೆಯಾಗಿದೆ. ಇನ್ನು ಸದ್ಯ ಜಲಾಶಯಕ್ಕೆ 7249 ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು 6948 ಕ್ಯೂಸೆಕ್ ಇದೆ. ಡ್ಯಾಂನ ಇಂದಿನ ನೀರಿನ ಮಟ್ಟ 183 ಅಡಿ ಇದೆ. ಉಕ್ಕಿನ ನಗರಿ ಎಂದೇ ಪ್ರಸಿದ್ಧವಾದ bhadravathiಯ Bhadra ಜಲಾಶಯದಲ್ಲಿ ಒಳಹರಿವು ತುಸು ತಗ್ಗಿದೆ. ಕಳೆದ ಒಂದು ವಾರಗಳ ಹಿಂದೆ ಮಳೆ ಜಾಸ್ತಿಯಾಗಿದ್ದು ಜಲಾಶಯದಲ್ಲಿಯೂ ಸಹ ಒಳಹರಿವು ಹೆಚ್ಚಾಗಿತ್ತು. ಮೂರ್ನಾಲ್ಕು ದಿನಗಳಿಂದ ಮತ್ತೆ ಮಳೆ ಇಳಿಕೆಯಾಗಿದ್ದು ಡ್ಯಾಂನಲ್ಲಿಯೂ ಒಳಹರಿವು ಸ್ವಲ್ಪ ಕಡಿಮೆಯಾಗಿದೆ. ಇನ್ನು ಜಲಾಶಯಕ್ಕೆ 7249 ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು 6948 ಕ್ಯೂಸೆಕ್ ಇದೆ. ಡ್ಯಾಂನ ಇಂದಿನ ನೀರಿನ ಮಟ್ಟ 183 ಅಡಿ ಇದೆ.